ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬಿಜೆಪಿ ಈಗ ಭರ್ಜರಿಯಾಗಿ ಪ್ರಚಾರವನ್ನ ಕೈಗೊಂಡಿದೆ. ಪ್ರಮುಖ ಸಮಾಜದ ಸಭೆಯನ್ನ ನಡೆಸಿ ಶೆಟ್ಟರ್ ಮತಯಾಚನೆ ಮಾಡಿದ್ದಾರೆ. ಪ್ರಚಾರದ ವೇಳೆ ಟಿವಿ ಫೈವ್ ಕನ್ನಡಕ್ಕೆ Jagadish Shettar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತಯಾಚನೆ ಮಾಡುವಂತ ಸಂದರ್ಭದಲ್ಲಿ ಟಿವಿ ಫೈವ್ ಕನ್ನಡದ ಜೊತೆ ಮಾತನಾಡಿದ್ದಾರೆ. ಸ್ಥಳೀಯ ಎಲ್ಲಾ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇವೆ. ಬೆಳಗಾವಿ ದಕ್ಷಿಣದಲ್ಲಿ ಉತ್ತಮವಾದ ಬೆಂಬಲ ಕೂಡ ಸಿಗ್ತಾ ಇದೆ ನಮಗೆ. ಹೋದಲ್ಲಿ ಬಂದಲ್ಲಿ ಜನರು ವಿಶ್ವಾಸದ ಮಾತುಗಳನ್ನ ಆಡ್ತಿದ್ದಾರೆ, ನಮ್ಮನ್ನೇ ಗೆಲ್ಲಿಸ್ಕೊಡ್ತೀವಿ ಅನ್ನುವಂಥ ಮಾತುಗಳನ್ನ. ಹಾಗಾಗಿ ಬೆಂಬಲ ಸಿಗ್ತಾ ಇದೆ. ಜನರಲ್ಲಿ ಬಿಜೆಪಿ ಮೋದಿ ಪರ ಒಲವಿದೆ ಅಂತ ಮಾಜಿ ಮುಖ್ಯಮಂತ್ರಿ Jagadish Shettar ಅವರು ಹೇಳಿದ್ದಾರೆ.
ಚುನಾವಣಾ ಅಖಾಡ ರಂಗೇರ್ತಕ್ಕಂಥದ್ದು. ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ Jagadish Shettar ಕೂಡ ಬೆಳಗಾವಿ ನಗರದಲ್ಲಿ ಒಂದು ಮತಭೇಟಿಯನ್ನು ನಡೆಸ್ತಾ ಇದ್ದಾರೆ. ಬೆಳಗಾವಿ ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಶಾಸಕ ಅಭಯ್ ಪಾಟೀಲ್ ಜೊತೆ ಸೇರಿ ಮತಯಾಚನೆ ಮಾಡ್ತಿರ್ತಕ್ಕಂಥದ್ದು. ಪ್ರಮುಖ ಮುಖಂಡರನ್ನ ಭೇಟಿಯಾಗಿ ಒಂದು ಮತಭೇಟಿ ನಡೆಸ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆ ಅವರೇ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್, ಯಾವ ರೀತಿ ಚುನಾವಣಾ ಪ್ರಚಾರ ನಡೀತಾ ಇದೆ?
ನೋಡಿ, ಕಳೆದ ಹದಿನೈದು ದಿವಸದಿಂದ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದೇವೆ. ಯಾವಾಗಲಿಂದ ಇಲ್ಲಿ ನಾವು ಫೀಲ್ಡಿಗೆ ಹೋಗಿ ಕೆಲಸ ಮಾಡೋಕ್ಕೆ ಚಾಲೂ ಮಾಡಿದ್ದೀವಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಆಲ್ಮೋಸ್ಟ್ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಈಗಾಗಲೇ ಪ್ರವಾಸ ಮಾಡಿ ಬಂದಿದ್ದೇನೆ. ಅಲ್ಲಿದ್ದ ನಮ್ಮ ನಾಯಕರೆಲ್ಲರೂ ಸಹಕಾರದಿಂದ ಎಲ್ಲರೂ ವಿಶ್ವಾಸ ತಗೊಂಡು ಎಲ್ಲರೂ ಕ್ಯಾಂಪೇನ್ದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ಅಭಯ ಪಾಟೀಲ್ ಕ್ಷೇತ್ರ ಬೆಳಗಾವಿ ದಕ್ಷಿಣ ಈಗ ಎರಡು ಮೂರು ಎರಡು ಮೂರು ಸಲ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದರು. ಬೂತ್ ಮಟ್ಟದ ಕಾರ್ಯ ಕಾರ್ಯಕರ್ತರದ್ದು ಮತ್ತು ಮಹಿಳಾ ಟೀಮದೇ ಒಂದು ಸಪ್ರೇಟ್ ಮಾಡಿದರು ಮತ್ತು ಬೇರೆ ಬೇರೆ ಸಮುದಾಯದ ಲೀಡರ್ಸನ್ನು ಭೇಟಿಯಾಗುವಂಥದ್ದು ಅದು ಆಯಿತು. ಹೀಗಾಗಿ ಇವತ್ತು ಓವರಾಲ್ ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ, ಅದರಲ್ಲಿ ಪರ್ಟಿಕ್ಯುಲರ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಒಂದೇನು ಕನಸಿದೆ, ಒಂದು ಏನು ಆಶೆ ಇದೆ ಜನರದ್ದು, ಅದನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ಸರ್, ಈವರೆಗೆ ಸುರೇಶ್ ಅಂಗಡಿಯವರು ಸಂಸದರಾಗಬೇಕಂದ್ರೆ ಅದ್ರಲ್ಲಿ ಅಭಯ್ ಪಾಟೀಲ್ ಅವ್ರ ಕೊಡುಗೆ ಭಾಳ ಇತ್ತು. ಸೊ ಬೆಳಗಾವಿ ತಾಲೂಕು, ಅದ್ರಲ್ಲಿ ಬೆಳಗಾವಿ ದಕ್ಷಿಣ ಏನು ಲೀಡ್ ಕೊಡುತ್ತಲ್ಲ, ಅದೇ ಬಿ ಜೆ ಪಿ ಗೆಲುವಿಗೆ ಒಂದು ದೊಡ್ಡ ಮೆಟ್ಲನ್ನಾಗ್ತಿತ್ತು. ಸೊ ಅದು ನಿಮ್ಗೆ ಈ ರೀತಿ ಈ ಸಲ ಯಾವ ರೀತಿ ವಾತಾವರಣ ಕಂಡು ಬರ್ತಾ ಇದೆ?
ನೋಡಿ, ಕೆಲವೊಂದು ನಾವು ಕ್ಷೇತ್ರಗಳನ್ನು ಪಕ್ಷದ ಬಿ ಜೆ ಪಿಯ ಗಂಡು ಮೆಟ್ಟಿನ ಸ್ಥಳ ಅಂತೀವಿ ನಾವು. ಹಾಗೆ ಬೆಳಗಾವಿ ದಕ್ಷಿಣ ಇದೆಯಲ್ಲ, ಯಾವಾಗಲೂ ಕಾಯಮಿದು ಬಿ ಜೆ ಪಿಯ ಗಂಡು ಮೆಟ್ಟಿನ ಸ್ಥಳ. ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುರೇಶ್ ಅಂಗಡಿಯವರು ಸ್ಪರ್ಧೆ ಮಾಡಿದಾಗ ಅವರೇನೋ ಒಂದು ಸೊ ರೌಂಡ್ ಅಬೌಟ್ ನಾಲ್ಕು ಲಕ್ಷ ಲೀಡಿಂದ ಬಂದರು. ಅದರಲ್ಲಿ ಈ ದಕ್ಷಿಣ ಕ್ಷೇತ್ರದ ತೊಂಬತ್ತಾರು ಸಾವಿರ ಲೀಡಿತ್ತು ಅಭಯ್ ಪಾಟೀಲ್ ಕ್ಷೇತ್ರ. ಹೀಗಾಗಿ ಅಭಯ್ ಪಾಟೀಲ್ ಮೊನ್ನೆ ನಾನು ಅವರು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲೇನೋ ಬೂತ್ ಮಟ್ಟದ ಕಾರ್ಯಕರ್ತ ಒಂದು ಸಿಸ್ಟಮೆಟಿಕ್ ಆಗಿ ಒಂದೂವರೆ ಸಾವಿರ ಎರಡು ಸಾವಿರ ಜನ ವರ್ಕರ್ಸು ಗ್ರೌಂಡ್ ಲೆವೆಲ್ ಕೆಲಸ ಮಾಡುತ್ತೆ ಅವರೇ ಇದ್ದರು. ಅದೇ ರೀತಿ ಅದೇ ರೀತಿ ಟೀಮ್ ಮಹಿಳೆಯರು ಒಂದು ಎರಡು ಸಾವಿರ ಜನ ಇದ್ದರು. ಆ ರೀತಿ ಬೆಳಗ್ಗೆ ಮತ್ತು ಸಾಯಂಕಾಲ ನೋಡಿದಾಗ ಒಂದು ಆರ್ಗನೈಸೇಷನ್, ಒಂದು ಸಿಸ್ಟಮೆಟಿಕ್ ಇರಬೇಕಲ್ಲ, ಅದಕ್ಕೆ ಉದಾಹರಣೆ ಅಂತಂದರೆ ಬೆಳಗಾವಿ ದಕ್ಷಿಣ, ಅದಕ್ಕೆ ಲೀಡ್ ತೊಗೊಂಡವರು ಅಭಯ್ ಪಾಟೀಲ್ ಮತ್ತು ಅಲ್ಲಿ ಅಧ್ಯಕ್ಷರು ಎಲ್ಲರೂ ತೊಗೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅದು ಗಂಡು ಮೆಟ್ಟಿನ ಸ್ಥಳ ಮತ್ತು ಯಾವಾಗಲೂ ಲೀಡ್ ಕೊಟ್ಟಿದೆ. ಈವನ್ ಮಂಗಳಾಂಗಡಿಯವರು ಬೈ ಎಲೆಕ್ಷನ್ದಲ್ಲಿ ನಿಂತಾಗ ಅವರು ಎರಡು ಕ್ಷೇತ್ರದಿಂದ ಲೀಡ್ನಿಂದ ಆರಿಸಿ ಬಂದರು. ಒಂದು ಬೆಳಗಾವಿ ದಕ್ಷಿಣ, ಇನ್ನೊಂದು ಗೋಕಾಕ್. ಹೀಗಾಗಿ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ನಮಗೆ ಹಿನ್ನಡೆ ಇದ್ದರು, ಈ ಎರಡು ಕ್ಷೇತ್ರದಿಂದ ಅವತ್ತು ಆರಿಸಿ ಬರಲಿಕ್ಕೆ ಕಾರಣ ಆಯಿತು. ಅದಕ್ಕಾಗಿ ಯಾವಾಗಲೂ ನಾನು ಹೇಳ್ತೀನಿ, ಒಂದೊಂದು ಕ್ಷೇತ್ರಗಳನ್ನು ನಾವು ಗಂಡು ಮೆಟ್ಟಿನ ಸ್ಥಳ ಅಂತೀವಿ. ಹಾಗೆ ಬೆಳಗಾವಿ ದಕ್ಷಿಣ ಭಾರತೀಯ ಜನತಾ ಪಾರ್ಟಿ ಗಂಡು ಮೆಟ್ಟಿನ ಸ್ಥಳ.
ಇದು ಏನಂದರೆ ಬಿಜೆಪಿ ಅಭ್ಯರ್ಥಿ ಅಂತ Jagadish Shettar ಹೇಳುವಂಥ ಮಾತು. ಬೆಳಗಾವಿಯ ಎಂಟು ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಿಜೆಪಿ ಒಳ್ಳೆಯ ಒಳ್ಳೆಯ ವಾತಾವರಣ ಇರ್ತಕ್ಕಂಥದ್ದು. ಈ ಬಾರಿ ಕೂಡ ಅಷ್ಟೇ ಹೆಚ್ಚಿನ ಮತಗಳಿಂದ ಗೆಲುವು ಸಾಧಿಸ್ತೇನೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, ಬೆಳಗಾವಿ.